ಶ್ರೀ ಸದ್ಗುರು ಮಹಿಮೆ, ಅಧ್ಯಾಯ 104, ವಿದ್ಯಾತೀರ್ಥ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಖಾಸಗಿ ಕಂಪನಿಯೊಂದರಲ್ಲಿ ಉನ್ನತ ಹುದ್ದೆಯಲ್ಲಿದ್ದ ಒಬ್ಬರು ಆಗಾಗ್ಗೆ ಗುರುನಿವಾಸಕ್ಕೆ ಬರುತ್ತಿದ್ದರು. ಒಮ್ಮೆ ಅವರು ಕಚೇರಿಯಲ್ಲಿ ಹಣದ ದುರುಪಯೋಗದ ಆಪಾದನೆಗೆ ಗುರಿಯಾದರು. ಅವರು ಕೆಲಸದಿಂದ ವಜಾ ಆಗುವ ಪರಿಸ್ಥಿತಿ ಬಂದಿತ್ತು. ತನ್ನದಲ್ಲದ ತಪ್ಪಿಗೆ ತನಗೆ ಶಿಕ್ಷೆ ಆಗುವುದಲ್ಲ ಎಂದು ಚಿಂತಿಸುತ್ತಾ ಅವರು ಗುರುನಿವಾಸಕ್ಕೆ ಬಂದು ಗುರುಗಳಲ್ಲಿ ತಮ್ಮ ಸಮಸ್ಯೆಯನ್ನು ಭಿನ್ನವಿಸಿಕೊಂಡರು. ಆಗ ಗುರುನಾಥರು, ನೋಡಯ್ಯ, ಚಿಂತಿಸಬೇಡ, ನಿನಗೇನೂ ತೊಂದರೆ ಆಗುವುದಿಲ್ಲ. ನೀನು ಬಾಲ್ಯದಲ್ಲಿ ಒಬ್ಬ ಗುರುವಿನ ಸಂಘದಲ್ಲಿ ಬೆಳೆದೆ ಅಲ್ಲವೇ? ನಿನಗೆ ಈಜು ಕಲಿಸಿದವರು ಅವರೇ ಅಲ್ಲವೇ? ಅವರೇ ನಿನ್ನನ್ನು ಕಾಯುವರು ಎಂದರು. ಆಗ ಆ ವ್ಯಕ್ತಿ ತಾವು ಹೇಳಿದ್ದು ನಿಜ ಎಂದರು. ತಮ್ಮ ಮೇಲೆ ಬಂದ ಆಪಾದನೆಗೆ ವಿವರಣೆ ನೀಡಲು ಅಂದು ಅವರು ಮುಖ್ಯ ಕಚೇರಿಗೆ ತೆರಳಬೇಕಿತ್ತು. ಇದನ್ನು ತಿಳಿದ ಗುರುನಾಥರು ಹೀಗೆ ಹೇಳಿದರು. ನೀವು ಇಲ್ಲಿಂದ ಹೊರಡುವ ಮುನ್ನ 2 ಕಹಿ ಬೇವಿನ ಕಡ್ಡಿಯನ್ನು ನಿನ್ನ ವಾಹನದಲ್ಲಿಟ್ಟುಕೊಂಡು, ಅಂದರೆ ದ್ವಿಚಕ್ರ ವಾಹನದಲ್ಲಿ ಹೊರಡಿ. ಇಲ್ಲಿಂದ ಮುಂದೆ ಒಂದು ಹಳ್ಳಿ ಸಿಗುತ್ತದೆ. ಅಲ್ಲಿ ಹಳ್ಳಿಯ ಹೆಸರನ್ನು ಹೇಳಿದ್ದರು. ಎತ್ತರದ ಒಬ್ಬ ವ್ಯಕ್ತಿ ಕೈಯನ್ನು ಬೀಸಿ ಬೀಸಿ ನಿಮಗೆ ಅಡ್ಡ ಹಾಕ್ತಾನೆ, ಅಲ್ಲಿ ನಿಲ್ಲಿಸಿ. ಆ ವ್ಯಕ್ತಿ ಎಲ್ಲಿಗೆ ಹೋಗ್ತಾನೋ ಅಲ್ಲಿಗೆ ಅವರನ್ನು ತಲುಪಿಸು. ನಿನ್ನ ಕೆಲಸವೆಲ್ಲ ಸುಸೂತ್ರವಾಗಿ ನಡೆಯುವುದು. ಆ ವ್ಯಕ್ತಿ ಸಿಗುವ ಮೊದಲು ಇಲ್ಲಿಂದ ಹೊರಟ ಮೇಲೆ ಎಲ್ಲಿಯೂ ಗಾಡಿ ನಿಲ್ಲಿಸಕೂಡದು ಎಂದಿದ್ದರು. ಅಂತೆಯೇ ಗುರುನಾಥರ ಆಶೀರ್ವಾದ ಪಡೆದ ಆ ವ್ಯಕ್ತಿ ತನ್ನ ವಾಹನವನ್ನೇರಿ ಹೊರಟರು. ತುಸು ದೂರ ಬಂದ ನಂತರ ತಾನು ಕಹಿ ಬೇವಿನ ಕಡ್ಡಿಯನ್ನು ತಂದಿಲ್ಲವಲ್ಲ ಎಂದು ನೆನಪಾಗಿ ಗಾಬರಿಗೊಂಡರು. ಎಲ್ಲಾದರೂ ಕೊಯ್ಯೋಣವೆಂದರೆ ಗಾಡಿ ನಿಲ್ಲಿಸಕೂಡದು ಎಂದಿದ್ದಾರೆ. ಈಗೇನು ಮಾಡುವುದಪ್ಪ ಎಂದು ಯೋಚಿಸಿ ಗುರುವನ್ನು ಧ್ಯಾನಿಸುತ್ತಾ ನಿಧಾನವಾಗಿ ಸಾಗುತ್ತಿದ್ದರು. ಅದು ಮಳೆಗಾಲ, ನಿಧಾನವಾಗಿ ಗಾಳಿ ಬೀಸುತ್ತಿತ್ತು. ಆಗ ಇದ್ದಕ್ಕಿದ್ದಂತೆ ಒಂದು ಮರದ ಸಣ್ಣ ಕೊಂಬೆ ಬಂದು ಇವರ ವಾಹನದ ಮೇಲೆ ಬಿತ್ತು. ಗಮನಿಸಿ ನೋಡಿದರೆ ಅದು ಬೇವಿನ ಕಡ್ಡಿಯೇ ಆಗಿತ್ತು. ಆಶ್ಚರ್ಯ ಹಾಗೂ ಭಕ್ತಿಯಿಂದ ಗುರುಕೃಪೆಗೆ ಕೃತಜ್ಞತೆ ಸಲ್ಲಿಸುತ್ತಾ ಆ ಕಡ್ಡಿಯನ್ನು ಜೋಪಾನವಾಗಿಟ್ಟುಕೊಂಡು ಗಾಡಿ ಓಡಿಸತೊಡಗಿದರು. ಗುರುಗಳು ಹೇಳಿದಂತೆಯೇ ಮುಂದಿನ ಹಳ್ಳಿಯ ಸಮೀಪ ಬರುತ್ತಿದ್ದಂತೆಯೇ ಒಬ್ಬ ವ್ಯಕ್ತಿ ಕೈಬೀಸಿ ಇವರ ವಾಹನವನ್ನು ಅಡ್ಡ ಹಾಕಿದರು. ಇವರು ವಾಹನ ನಿಲ್ಲಿಸಲು ಆತ ಒಂದೂ ಮಾತಾಡದೆ ಪೂರ್ವ ಪರಿಚಿತರೆಂಬಂತೆ ಇವರ ವಾಹನವನ್ನೇರಿದರು. ಅಲ್ಲಿಂದ ಈ ವ್ಯಕ್ತಿಯ ಕಚೇರಿ ಸುಮಾರು 70 ಕಿಲೋಮೀಟರ್ ದೂರವಿತ್ತು. ಆ ಊರನ್ನು ಸಮೀಪಿಸುವವರೆಗೂ ಒಬ್ಬರನ್ನೊಬ್ಬರು ಮಾತಾಡಿಸಲಿಲ್ಲ. ಇನ್ನೇನು ಊರು ಕೆಲವೇ ಕಿಲೋಮೀಟರ್ ದೂರವಿದೆ ಎನ್ನುವಾಗ ಈ ವ್ಯಕ್ತಿ ಹೀಗೆ ಯೋಚಿಸಿದರು. ಇವರು ಎಲ್ಲಿ ಇಳೀತಾರೋ ಗೊತ್ತಿಲ್ಲ, ಎಲ್ಲಿಗೆ ಹೋಗಬೇಕು ಅಂತ ನಾನೇ ಕೇಳಿ ಅವರನ್ನು ತಲುಪಿಸಿ ಅನಂತರ ಮುಂದುವರಿಯುತ್ತೇನೆ ಎಂದು ಯೋಚಿಸುತ್ತಿರುವಷ್ಟರಲ್ಲಿ ಹಿಂದೆ ಕುಳಿತಿದ್ದ ವ್ಯಕ್ತಿ ಇವರ ಮನದ ಆಲೋಚನೆಯನ್ನು ಗ್ರಹಿಸಿದವರಂತೆ, ಹ್ಞೂ, ಇಲ್ಲಿ ನಿಲ್ಸು ಗಾಡಿನ ಅಂದರು. ಇವರು ಗಾಡಿಯನ್ನು ನಿಲ್ಲಿಸಿದರು. ಗಾಡಿಯಿಂದ ಇಳಿದ ಆ ವ್ಯಕ್ತಿಯನ್ನು ಕುರಿತು ಇವರು, ಸ್ವಾಮಿ, ತಮ್ಮ ಹೆಸರೇನು ಎಂದು ಕೇಳಲು ಆ ವ್ಯಕ್ತಿ ಒಂದು ಹೆಸರನ್ನು ಹೇಳಿ ಹೊರಟರು.
ಹೆಸರನ್ನು ಕೂಡ ಗುರುನಾಥರು ತಿಳಿಸಿದ್ದರು. ಆ ಹೆಸರನ್ನು ಕೇಳಿದ ಇವರು ಒಂದು ಕ್ಷಣ ತಬ್ಬಿಬ್ಬಾದರು. ಕಾರಣ, ಆ ಹೆಸರು ತನ್ನನ್ನು ಸಾಕಿ ಸಲಹಿದ ಗುರುಗಳದೇ ಆಗಿತ್ತು. ಮರುದಿನ ತನ್ನ ಮೇಲಿನ ಆಪಾದನೆಗೆ ಮೇಲಧಿಕಾರಿಗಳ ಆದೇಶದಂತೆ ಒಂದು ಪುಟದಷ್ಟು ವಿವರಣೆಯನ್ನು ಬರೆದುಕೊಂಡು ಕಚೇರಿಯತ್ತ ತೆರಳಿದರು. ಒಳಗೆ ಹೋದ ಅವರಿಗೆ ಮತ್ತೊಂದು ಆಶ್ಚರ್ಯ ಕಾದಿತ್ತು. ಮೇಲಧಿಕಾರಿಗಳ ಎದುರು ಕುಳಿತು ಇವರು ತಾನು ಬರೆದು ತಂದಿದ್ದ ಒಂದು ಪುಟದ ವಿವರಣೆಯನ್ನು ನಿಯಮದ ಪ್ರಕಾರ ಅಧಿಕಾರಿಗೆ ಸಲ್ಲಿಸಿದರು. ಆದರೆ ಅದಾಗಲೇ ಹಸನ್ಮುಖಿಗಳಾಗಿದ್ದ ಅಧಿಕಾರಿಗಳು ಹೀಗೆ ಹೇಳಿದರು, ಇರಲಿ ಸ್ವಾಮಿ, ನೀವೇಕೆ ಇಷ್ಟೆಲ್ಲ ಬರೆದಿದ್ದೀರಿ? ನಮಗೆ ನೀವೇನೂ ಕೊಡಬೇಕಾಗಿಲ್ಲ. ನಿಮ್ಮ ಉತ್ತರದಿಂದ ನಾವು ಸಂತುಷ್ಟರಾಗಿದ್ದೇವೆ. ನಮಗೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ನೀವಿನ್ನೂ ಹೋಗಿ ಬನ್ನಿ ಎಂದು ಹೇಳಿ ಅಲ್ಲಿಂದ ಹೊರಟರು. ಆಗ ಈ ವ್ಯಕ್ತಿ ಹೀಗೆ ಕೇಳಿದರು, ಸ್ವಾಮಿ, ನಾನಿನ್ನೂ ತಮಗೆ ಯಾವುದೇ ವಿವರಣೆಯನ್ನು ಇನ್ನೂ ನೀಡಿರುವುದಿಲ್ಲ. ಅದಿನ್ನೂ ನನ್ನ ಕೈಯಲ್ಲೇ ಇದೆ ಎಂದರು. ಆಗ ಮೇಲಧಿಕಾರಿಗಳು ಅದಾಗಲೇ ತಮ್ಮ ಕೈ ಸೇರಿದ್ದ ಈ ವ್ಯಕ್ತಿಯ ಸಹಿ ಹಾಗೂ ಹೆಸರಿನಲ್ಲಿದ್ದ 7 ಪುಟಗಳ ವಿವರಣಾ ಪತ್ರವನ್ನು ತೋರಿಸಿದರು. ಕೂಡಲೇ ಅದನ್ನು ಕೂಲಂಕುಷವಾಗಿ ಗಮನಿಸಿದ ಅವರು ಗದ್ಗದಿತರಾಗಿ ಕಚೇರಿಯಿಂದ ಹೊರಬಂದರು. ಕಾರಣ, ಆ 7 ಪುಟದ ವಿವರಣಾ ಪತ್ರವನ್ನು ಅವರು ಎಂದೂ ಬರೆದಿರಲಿಲ್ಲ. ಆದರೆ ಅದರಲ್ಲಿರುವ ಸಹಿ ಹಾಗೂ ಬರವಣಿಗೆ ಅವರದೇ ಆಗಿತ್ತು. ಇದು ಗುರುಕೃಪೆಯಲ್ಲದೆ ಮತ್ತೇನು ಆಗಿರಲೂ ಸಾಧ್ಯವಿಲ್ಲ ಎಂಬ ವಿಚಾರ ಅವರ ಮನಸ್ಸಿನಲ್ಲಿ ದೃಢವಾಗಿ ನೆಲೆಗೊಂಡಿತು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 105. ಕರ್ಮವೆಲ್ಲವೂ ನಿನ್ನುಪಾಸನೆಯೇ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರುನಿವಾಸದಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿರುವ ಹಳ್ಳಿಯಿಂದ ಒಂದು ದಿನ ಒಬ್ಬ ಯುವಕ ಬಂದನು. ಗುರುನಾಥರು ಆತ ಬಂದ ಕಾರಣ ಕೇಳಲು ಆತ ಹೀಗೆ ಹೇಳತೊಡಗಿದನು, ಸ್ವಾಮಿ, ನಮ್ಮ ತೋಟದಲ್ಲಿ ನೀರಿನ ಅಭಾವವಿದ್ದು ಬಾವಿ ತೋಡಿಸಬೇಕೆಂದಿದ್ದೇನೆ. ತಾವು ಕೃಪೆ ಮಾಡಿ ಯಾವ ದಿಕ್ಕಿನಲ್ಲಿ ಬಾವಿ ಕೊರೆದರೆ ನೀರು ಬರಬಹುದು ಎಂಬುದನ್ನು ತಿಳಿಸಬೇಕು ಎಂದು ಪ್ರಾರ್ಥಿಸಿದರು. ಅದಾಗಲೇ ಗುರುನಾಥರೊಂದಿಗೆ ಸಲುಗೆಯಿಂದಿದ್ದ ಆ ಯುವಕನನ್ನು ಕುರಿತು ಗುರುನಾಥರು, ನೋಡಯ್ಯ, ಇಂಥ ದಿಕ್ಕಿನಲ್ಲಿ ಕೊರೆಯಿಸು, 78 ಅಡಿ ಆಳದಲ್ಲಿ ನೀರು ಸಿಗುತ್ತದೆ ಎಂದರು. ಗುರುವಿನ ಅನುಗ್ರಹ ಪಡೆದು ಹೋದ ಆ ಯುವಕ ಬಾವಿ ತೋಡಿಸಲಾರಂಭಿಸಿದನು. ಗುರುನಾಥರು ಹೇಳಿದಂತೆ 78 ಅಡಿ ಆಳ ಕೊರೆದರು. ಆದರೆ ನೀರು ಬರಲಿಲ್ಲ. ಆಗ ಚಿಂತಾಕ್ರಾಂತನಾದ ಆತ ಮತ್ತಷ್ಟು ಆಳಕ್ಕೆ ಕೊರೆಯಿಸಿದನು. ಆದರೂ ನೀರಿನ ಸುಳಿವಿಲ್ಲ. ಇದರಿಂದ ದಿಗಿಲುಗೊಂಡ ಆತ ಗುರುನಾಥರಲ್ಲಿಗೆ ಪುನಃ ಬಂದು ಪರಿಸ್ಥಿತಿಯನ್ನು ವಿವರಿಸಿದನು. ಸ್ವಲ್ಪ ಯೋಚಿಸಿದ ಗುರುನಾಥರು, 2 ಸಣ್ಣ ಕಲ್ಲನ್ನು ಕಟ್ಟಿ ಬಾವಿ ಕೊರೆದಿರುವ ಜಾಗದಲ್ಲಿಡು, ನೀರು ಬರುತ್ತೆ ಎಂದರು. ಈತ ಹಾಗೆಯೇ ಮಾಡಿದರು. ಆದರೂ ನೀರಿನ ಸುಳಿವಿಲ್ಲ. 200, 300, 600 ಅಡಿ ಆಳ ಕೊರೆಯಿಸಿದರೂ ನೀರಿನ ಸುಳಿವಿಲ್ಲ. ಆತಂಕಗೊಂಡ ಆತ ನೇರವಾಗಿ ಗುರುನಾಥರಲ್ಲಿಗೆ ಬಂದು ನಿಂತುಕೊಂಡರು. 200, 300, 600 ಅಡಿ ಆಳ ಕೊರೆಯಿಸಿದರೂ ನೀರಿನ ಸುಳಿವಿಲ್ಲ.
ಆತಂಕಗೊಂಡ ಆತ ನೇರವಾಗಿ ಗುರುನಾಥರಲ್ಲಿಗೆ ಬಂದು ನಿಂತುಕೊಂಡರು. ನೀರು ಬಂತೇನಯ್ಯ ಎಂಬ ಗುರುನಾಥರ ಪ್ರಶ್ನೆಗೆ ಆತ ಇಲ್ಲ ಎಂದಷ್ಟೇ ಉತ್ತರಿಸಿದನು. ಗುರುಗಳನ್ನು ನಂಬಿ ಕಷ್ಟಪಟ್ಟು ಹಣ ಹೂಡಿದ್ದೆಲ್ಲ ವ್ಯರ್ಥವಾಯಿತಲ್ಲ ಎಂದು ಆತ ಚಿಂತಿತನಾಗಿದ್ದನು. ಅದಕ್ಕೂ ಮಿಗಿಲಾಗಿ ಗುರುವಾಕ್ಯದ ಬಗ್ಗೆ ಜನರು ಹಗುರವಾಗಿ ಮಾತಾಡಿಬಿಟ್ಟರೆ ಎಂಬ ಕಾಳಜಿಯೂ ಅವನಲ್ಲಿತ್ತು. ಆತನ ಮನದ ಇಂಗಿತವನ್ನು ಅರಿತ ಗುರುನಾಥರು ಕೈ ಮುಗಿದು ಹೀಗೆ ಹೇಳಿದರು, ಅಯ್ಯ, ಹಣ ಕಳಕೊಂಡೆ ಅಂತ ಬೇಜಾರು ಮಾಡ್ಕೋಬೇಡ. ನನ್ನ ತೋಟದ ಅಡಿಕೆ ಫಸಲು ಕೈಗೆ ಬಂದ ನಂತರ ಅರ್ಧ ನಷ್ಟವನ್ನು ನಾನು ತುಂಬಿಕೊಡ್ತೇನೆ ಕಣಯ್ಯ. ನನ್ನಿಂದ ತಪ್ಪಾಗಿದೆ, ನನ್ನ ಕ್ಷಮಿಸು ಅಂದ್ರು. ಆಗ ಸ್ವಲ್ಪ ಸಮಾಧಾನಗೊಂಡ ಆತ, ಇರಲಿ ಬಿಡಿ ಗುರುಗಳೇ ಅಂದ. ಆಗ ಮತ್ತೆ ಅವನನ್ನು ಕರೆದ ಗುರುಗಳು, ಅಯ್ಯ, ಹಸಿವಾಗ್ತಿದೆ ಕಣಯ್ಯ, ನಂಗೆ ಇಡ್ಲಿ ತಂದು ಕೊಡ್ತೀಯಾ ಅಂದರು. ಆತ ಹೊರ ಹೋಗಿ ಗುರುಗಳಿಗೆ ಇಡ್ಲಿ ತಂದು ಕೊಟ್ಟನು. ಎಲ್ಲರಿಗೂ ಹಂಚಿ ಗುರುನಾಥರು ತಾವು ತಿನ್ನತೊಡಗಿದರು. ಆಗ ಆ ಯುವಕನಿಗೆ ಕರೆ ಮಾಡಿದ ಒಬ್ಬ ವ್ಯಕ್ತಿ ಹೀಗೆ ಹೇಳಿದರು, ಅಣ್ಣ, ಪುಕ್ಕಟೆಯಾಗಿ ಎಷ್ಟು ಅಡಿ ಆಳದಲ್ಲಿ ನೀರಿದೆ ಅಂತ ನೋಡ್ತೀವಿ ಅಂತ ಯಾರೋ ಬಂದಿದ್ದಾರೆ, ತೋರಿಸಲೇನಣ್ಣ ಎಂದರು. ಅದಾಗಲೇ ನೀರು ಸಿಗದೆ ಬೇಸರದಿಂದಿದ್ದ ಆ ಯುವಕ, ಏನಾದ್ರೂ ಮಾಡ್ಕೊ ಹೋಗು ಎಂದು ಫೋನ್ ಇಟ್ಟರು. ಅದಾಗಿ ಕೆಲವೇ ಕ್ಷಣದಲ್ಲಿ ಮತ್ತೆ ಕರೆ ಮಾಡಿದ ಆ ವ್ಯಕ್ತಿ, ಅಣ್ಣ, ಬಾವಿಲಿ ನೀರು ಬಂತು ಅಂದ. ಸಂತೋಷಭರಿತನಾದ ಆ ಯುವಕ ಕೂಡಲೇ ಗುರುನಾಥರಿಗೆ ವಿಷಯ ತಿಳಿಸಲು ಗುರುನಾಥರು ನಗುತ್ತಾ, ಎಷ್ಟು ಅಡಿಲಿ ಸಿಕ್ತಂತೆ? ಅದಕ್ಕವರು 78 ಅಡಿ ಗುರುಗಳೇ ಅಂದ. ಮತ್ತು ಮುಂದುವರೆದು, ಇದು ಹೇಗೆ ಸಾಧ್ಯ ಗುರುಗಳೇ ಎಂದು ಕೇಳಿದನು. ಆಗ ಗುರುನಾಥರು ನಗುತ್ತಾ, ಇದೆಲ್ಲ ಮುಂಚಿತವಾಗಿಯೇ ಬೆಳಕಿನಂತೆ ಕಾಣಿಸ್ತಾ ಇರುತ್ತೆ ಕಣಯ್ಯ, ನಿನ್ನ ಮನಸ್ಸನ್ನು ಪರೀಕ್ಷಿಸಿದೆ ಅಷ್ಟೇ ಅಂದರು. ಗುರುವಾಕ್ಯ ಪ್ರಮಾಣ ಎಂಬುದರ ಅರ್ಥವನ್ನು ಅರಿತ ಆ ಯುವಕ ತನ್ನ ತಪ್ಪಿನ ಅರಿವಾಗಿ ಕಣ್ಣೀರಿಡುತ್ತಾ ಗುರುಪಾದಗಳಿಗೆ ಎರಗಿದನು. ಆತ ಇಂದು ಗುರುಕೃಪೆಯಿಂದ ಸಮಾಜದ ಪ್ರತಿಷ್ಠಿತ ವ್ಯಕ್ತಿಯಾಗಿ ಬೆಳೆದಿದ್ದರೂ ಕರ್ಮವೆಲ್ಲವೂ ನಿನ್ನುಪಾಸನೆ, ಭೋಗವೆಲ್ಲವೂ ನಿನ್ನ ಭಾವನೆ ಎಂಬಂತೆ ತನ್ನ ಸರ್ವಸ್ವ ಗುರುವಿಗೆ ಅರ್ಪಿಸಿ ಸರಳವಾಗಿ ಬದುಕುತ್ತಿರುವನು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 106, ವಾಕ್ಯ ಪರಿಪಾಲನೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಒಮ್ಮೆ ಹಾಸನ ಸಮೀಪದ ಹಳ್ಳಿಯ ವ್ಯಕ್ತಿಯೊಬ್ಬರು ಗುರು ದರ್ಶನಕ್ಕಾಗಿ ಬಂದಿದ್ದರು. ನಾನು ಗುರುನಿವಾಸಕ್ಕೆ ಬರುವ ಮುಂಚಿನಿಂದಲೂ ಗುರುನಾಥರ ಪರಿಚಯವಿದ್ದ ಅವರನ್ನು ನಾನು ಗುರುನಾಥರ ಕುರಿತಂತೆ ಅವರ ಅನುಭವವನ್ನು ತಿಳಿಸುವಂತೆ ವಿನಂತಿಸಿದೆ. ವಯಸ್ಸು ಹಾಗೂ ಅನುಭವದಲ್ಲೂ ಹಿರಿಯರಾದ ಅವರು ಹೀಗೆ ಹೇಳತೊಡಗಿದರು. ಸ್ವಾಮಿ, ನಮ್ಮ ಗುರುಗಳ ಬಗ್ಗೆ ಹೇಳಲು ಪದಗಳು ಸಾಕಾಗುವುದಿಲ್ಲ, ಅದೊಂದು ಅನುಭವ ಅಷ್ಟೇ. ಆದರೂ ಗುರುನಾಥರು ನನ್ನನ್ನು ಹೇಗೆ ಸದಾ ಕಾಪಾಡುತ್ತಿದ್ದರೆಂಬುದನ್ನು ಮಾತ್ರ ತಿಳಿಸುತ್ತೇನೆ ಎಂದು ಮುಂದುವರೆಸಿದರು.
ಸ್ವಾಮಿ, ನಾನು ಮೊದಲನೆಯ ಬಾರಿ ಗುರುನಾಥರ ದರ್ಶನ ಮಾಡಿದ್ದು 1992ರ ಫೆಬ್ರವರಿ ತಿಂಗಳಲ್ಲಿ. ನನ್ನ ಭಾವನವರೊಂದಿಗೆ ಗುರುನಿವಾಸಕ್ಕೆ ಹೋದ ನನ್ನನ್ನು ಕುಳಿತುಕೊಳ್ಳಲು ತಿಳಿಸಿದ ಗುರುನಾಥರು ಔಪಚಾರಿಕವಾಗಿ ಯಾವ ಊರು, ಹೆಸರೇನು ಎಂದು ಕೇಳಿದರು. ನಾನು ತಿಳಿಸಿದೆ. ಕೂಡಲೇ ಪಕ್ಕದಲ್ಲಿದ್ದ ಒಬ್ಬಾತನನ್ನು ಕರೆದು ಗೋಡೆಯಲ್ಲಿ ನೇತು ಹಾಕಿದ್ದ ಕ್ಯಾಲೆಂಡರ್ ತರಿಸಿ ಅದರಲ್ಲಿದ್ದ ದಿನಾಂಕ ಹಾಗೂ ಅದರ ಮೇಲೆ ಗುರುನಾಥರೇ ಹೇಳಿ ಬರೆಸಿದ್ದ ನನ್ನ ಹೆಸರನ್ನು ತೋರಿಸಿ, ನೋಡು, ಈ ದಿನ ಇವರು ಬರುವರೆಂದು ಅವತ್ತೇ ನಿನ್ನ ಕೈಯಲ್ಲಿ ಬರೆಸಿದ್ದೆ ಅಲ್ವೇ, ನೋಡು ಅವರೇ ಬಂದಿರುವರು ಎಂದರು. ಇದನ್ನು ಕಂಡ ಅಲ್ಲಿದ್ದವರೆಲ್ಲ ಆಶ್ಚರ್ಯಚಕಿತರಾದರು. ನಂತರ ನನ್ನನ್ನು ಕುರಿತು ಬಂದ ಕಾರಣವೇನೆಂದು ಕೇಳಲು ನಾನು ತವರು ಮನೆಗೆ ಹೋಗಿದ್ದ ನನ್ನ ಪತ್ನಿ ಅನಾರೋಗ್ಯವಾಗಿ ಆಸ್ಪತ್ರೆಗೆ ಸೇರಿರುವ ವಿಚಾರವನ್ನು ಅವರಿಗೆ ತಿಳಿಸಿದೆ. ಕೂಡಲೇ ಗುರುನಾಥರು ನನ್ನ ಪತ್ನಿ ದಾಖಲಾಗಿರುವ ಆಸ್ಪತ್ರೆಯ ಹೆಸರು ಹಾಗೂ ರೂಮ್ ನಂಬರನ್ನು ತಿಳಿಸಿ, ಈಗ ಹೋಗಿ ನೋಡು ಅಂದರು. ಆಗ ನಾನು ನನ್ನ ಹೆಂಡತಿ ನರ ದೌರ್ಬಲ್ಯದಿಂದಾಗಿ ನನ್ನನ್ನು ಗುರುತಿಸುತ್ತಿಲ್ಲ, ನನ್ನನ್ನು ಬೇಡ ಎನ್ನುತ್ತಿದ್ದಾಳೆ, ಈ ಮಧ್ಯೆ ಆಕೆ ಗರ್ಭಿಣಿಯೂ ಆಗಿರುವಳು, ಈಗ ಏನು ಮಾಡಬೇಕೆಂದು ತಿಳಿಯುತ್ತಿಲ್ಲ ಎಂದು ಹೇಳಿದೆ. ಕೂಡಲೇ ಅವರು ಒಂದು ವಸ್ತುವನ್ನು ತಂದು ನನ್ನ ಕೈಗಿತ್ತು, ಇದನ್ನು ನಿನ್ನ ಮನೆಯಲ್ಲಿಡು, ಎಲ್ಲವೂ ಸರಿ ಹೋಗುವುದು ಎಂದರು. ನಾನು ಗುರುಗಳಿಗೆ ನಮಸ್ಕರಿಸಿ ಅಲ್ಲಿಂದ ತೆರಳಿದೆ. ಅವರು ಹೇಳಿದಂತೆಯೇ ಮಾಡಿದೆ. ಇಂದು ನನ್ನ ಪತ್ನಿ ಆರೋಗ್ಯವಂತಳಾಗಿದ್ದು ನನಗೀಗ ಇಬ್ಬರು ಮಕ್ಕಳಿದ್ದಾರೆ. ಎಲ್ಲವೂ ಗುರುವಿನ ಭಿಕ್ಷೆ ಎಂದು ಕೃತಜ್ಞತೆಯಿಂದ ಸ್ಮರಿಸಿದರು. ಮತ್ತೊಮ್ಮೆ ನಮ್ಮೂರಿನ ಭಕ್ತರ ಮನೆಗೆ ಬಂದಿದ್ದ ಗುರುನಾಥರ ದರ್ಶನಕ್ಕೆ ನಾನು ನನ್ನ ಪತ್ನಿಯೊಡನೆ ಹೋದೆ. ನನ್ನನ್ನು ಗುರುತಿಸಿ ಕುಳಿತುಕೊಳ್ಳಲು ಹೇಳಿದ ಗುರುಗಳು ನನ್ನ ಪತ್ನಿಯ ಕಡೆ ತಿರುಗಿ, ಏನು ಮನೆಯಲ್ಲಿ ಅನ್ನ ತಂಬುಳಿ ಮಾಡಿ ತಂದರೆ ತಿಂತಾರೋ ಇಲ್ವೋ ಅಂತ ಯೋಚಿಸಿ ಹಾಗೆಯೇ ಮುಚ್ಚಿಟ್ಟು ಬಂದಿದ್ದೀಯಲ್ಲ ಎನ್ನಲು ಆಕೆ ತಲೆ ತಗ್ಗಿಸಿ ಹೌದೆಂದಳು. ಕೂಡಲೇ ಅವರಿದ್ದ ಮನೆಯಾಕೆಯನ್ನು ಕರೆದು, ನೀನೊಬ್ಬಳೇ ಇವರ ಮನೆಗೆ ಹೋಗಿ ಮುಚ್ಚಿಟ್ಟಿರುವ ಅನ್ನ ತಂಬುಳಿಯನ್ನು ತೆಗೆದುಕೊಂಡು ಬಾ, ನಾನು ತಿನ್ನಬೇಕು ಅಂದರು. ನಾನು ಮನೆಯ ಕೀಲಿಯನ್ನು ನೀಡಿದೆ. ಆ ಮನೆಯಾಕೆ ನಮ್ಮ ಮನೆಗೆ ಹೋಗಿ ಅನ್ನ ತಂಬುಳಿ ತಂದರು. ಗುರುನಾಥರು ಅದನ್ನು ಸ್ವೀಕರಿಸಿ ನಮ್ಮನ್ನು ಕೃತಾರ್ಥರನ್ನಾಗಿಸಿದರು. ಮತ್ತೊಮ್ಮೆ ನಮ್ಮ ಮನೆಯ ದೂರವಾಣಿಗೆ ಕರೆ ಮಾಡಿದ ಗುರುನಾಥರು ಹೀಗೆ ಹೇಳಿದರು, ಇಂಥ ದಿನ 3 ಜನ ನಕಲಿ ಸನ್ಯಾಸಿಗಳು ನಿನ್ನಲ್ಲಿಗೆ ಬರುವರು. ಅವರು ಒಂದು ಪೊಟ್ಟಣವನ್ನು ತೋರಿಸಿ ಇದರಲ್ಲೇನಿದೆ, ಸಿಂಧೂರವೋ ಅಥವಾ ಭಸ್ಮವೋ ತಿಳಿಸು ಎಂದು 3 ಬಾರಿ ಕೇಳುವರು. ನೀನು ಸಿಂಧೂರವೆಂದೇ ಹೇಳು ಅಂದರು. ಗುರುವಾಕ್ಯದಂತೆಯೇ ಅದೇ ದಿನಾಂಕದಂದು 3 ಜನ ಸನ್ಯಾಸಿಗಳು ನನ್ನನ್ನು ಪರೀಕ್ಷಿಸಿದರು. ನಾನು ಗುರುನಾಥರು ಹೇಳಿದಂತೆಯೇ ಹೇಳಿದೆ. ನನ್ನನ್ನು ಪರೀಕ್ಷಿಸಲು ಬಂದು ಸೋಲು ಕಂಡ ಅವರು ತಪ್ಪಾಯ್ತೆಂದು ಹೇಳಿ ನಮ್ಮಲ್ಲಿಂದ ತೆರಳಿದರು. ಗುರು ಹೇಗೆ ನಮ್ಮನ್ನು ಅನುಕ್ಷಣವೂ ಬಿಡದೆ ಕಾಯುತ್ತಿರುವನೆಂಬ ಅರಿವು ಇದರಿಂದ ನನಗಾಯಿತು.
ನಾನು ಪ್ರತಿ ಬಾರಿ ಗುರುನಿವಾಸಕ್ಕೆ ಬಂದು ಹೊರಡುವಾಗಲೂ ಇಷ್ಟೊತ್ತಿಗೆ ಬಸ್ ಬರುತ್ತೆ, ಅದು ನೇರವಾಗಿ ನಿಮ್ಮೂರಿಗೆ ಹೋಗುವುದು, ಹೋಗಿ ಬಾ ಎನ್ನುತ್ತಿದ್ದರು. ಅಂತೆಯೇ ಅದೇ ಬಸ್ ಸಿಗುತ್ತಿತ್ತು. ಒಂದೆರಡು ಬಾರಿ ಆ ಬಸ್ನಲ್ಲಿ ಕೂರಲು ಜಾಗವಿಲ್ಲವೆಂದು ನಾನು ಬೇರೆ ಬಸ್ನಲ್ಲಿ ಪ್ರಯಾಣಿಸಿದೆ. ಹಾಗೆ ಮಾಡಿದಾಗಲೆಲ್ಲ ನಾನು ಪ್ರಯಾಣಿಸಿದ ಬಸ್ ರಸ್ತೆ ಮಧ್ಯೆ ಕೆಟ್ಟು ನಿಂತು ಬಿಡುತ್ತಿತ್ತು. ಇದರಿಂದ ಗುರುವಾಕ್ಯವನ್ನು ಪರಿಪಾಲಿಸದೆ ನನ್ನ ಸ್ವಂತ ಬುದ್ಧಿ ತೋರಿಸ ಹೊರಟರೆ ತೊಂದರೆ ಕಟ್ಟಿಟ್ಟ ಬುತ್ತಿ ಎಂಬುದು ನನ್ನ ಅರಿವಿಗೆ ಬಂತು. ಮತ್ತೊಮ್ಮೆ ನನ್ನ ಮಗನ ಉಪನಯನ ನಡೆಸುವುದಕ್ಕೆ ಗುರುನಾಥರ ಅನುಮತಿ ಬೇಡಿದೆ. ಆಗ ಗುರುನಾಥರು ಕಾರ್ಯಕ್ರಮವನ್ನು ನಮ್ಮ ಮನೆಯಲ್ಲೇ ಮಾಡುವಂತೆ ತಿಳಿಸಿದರು. ಮಾತ್ರವಲ್ಲ, ಕಾರ್ಯಕ್ರಮದ ದಿನ ಸಂಜೆ ನಮ್ಮ ಮನೆಗೆ ಬಂದು ನಮ್ಮೆಲ್ಲರನ್ನು ಹರಸಿ ನನ್ನ ಮಗನಿಗೆ ಉಪದೇಶ ನೀಡಿ ಅಲ್ಲಿಂದ ತೆರಳಿದರು. ನಾನೂ ಅಂದು ಗುರುಗಳೊಂದಿಗೆ ಅಲ್ಲಿಗೆ ಹೋಗಿದ್ದೆ. ಇನ್ನೂ ಏನಾದರೂ ಹೇಳಿ ಎಂದು ನಾನು ಅವರನ್ನು ಕೋರಲು ಅವರು ಹೀಗೆ ಹೇಳತೊಡಗಿದರು. ನಾವು ಎರಡನೇ ಬಾರಿ ಗುರುನಾಥರ ದರ್ಶನಕ್ಕೆ ಬರುವಾಗ ನನ್ನ ನೆರೆಮನೆಯ ಓರ್ವ ಮುಸ್ಲಿಂ ಧರ್ಮೀಯ ನನ್ನೊಂದಿಗೆ ಬರುವನೆಂದು ತಿಳಿಸಿದನು. ಆತ ನನ್ನ ಸ್ನೇಹಿತನಾಗಿದ್ದು ಆತನಿಗೆ ದುಬೈನಲ್ಲಿ ಕೆಲಸ ಸಿಕ್ಕಿದ್ದು ವೀಸಾಗಾಗಿ ಕಾಯುತ್ತಿದ್ದರು. ಅದು ಬರುವುದು ತಡವಾದ್ದರಿಂದ ಆತಂಕಗೊಂಡಿದ್ದ ಆತ ಗುರುಕೃಪೆಗಾಗಿ ನನ್ನೊಂದಿಗೆ ಬಂದರು. ಗುರುನಿವಾಸ ಪ್ರವೇಶಿಸಿದ ನನ್ನ ಸ್ನೇಹಿತನನ್ನು ಕುರಿತು ಗುರುನಾಥರು ಹೀಗೆ ಹೇಳಿದರು. ಇವತ್ತು ಯಾಕೆ ಇಲ್ಲಿಗೆ ಬಂದೆ ನೀನು? ನಿಂಗೆ ನಾಳೆ ವೀಸಾ ಬರಲಿದೆ, ನೀನು ದುಬೈಗೆ ಹೋಗ್ಬೇಕು ಅಲ್ವೇ ಅಂದ್ರು. ತಾನು ಕೇಳುವ ಮೊದಲೇ ತನ್ನ ಮನಸ್ಸಿನ ಯೋಚನೆಯನ್ನು ಗುರುತಿಸಿದ ಗುರುನಾಥರ ಶಕ್ತಿಯನ್ನು ತಿಳಿದು ಆತ ಅಲ್ಲಿಯೇ ಅವರ ಚರಣಕ್ಕೆರಗಿದನು. ನಮ್ಮ ತಂದೆಯವರಿಂದ ನನಗೆ ಪಟ್ಟಣದಲ್ಲಿ ಕೆಲ ಸೈಟ್ ಸಿಕ್ಕಿತ್ತು. ಒಮ್ಮೆ ನಮ್ಮ ಮನೆಗೆ ಬಂದ ಗುರುನಾಥರು ನೇರವಾಗಿ ಅಲ್ಲಿಗೆ ಬಂದು ಹೀಗೆ ಹೇಳಿದರು. ಏನು ಖಾಲಿ ಜಾಗ ಸಿಕ್ಕಿದೆ, ಏನು ಮಾಡಬೇಕೆಂದಿರುವೆ ಎನ್ನಲು ನಾನು ಗುರುಚಿತ್ತ ಎಂದೆ. ಅದಕ್ಕವರು ಇಲ್ಲೊಂದು ಕಲ್ಯಾಣ ಮಂಟಪ ನಿರ್ಮಿಸು ಅಂದರು. ಅಂದು ಆರ್ಥಿಕವಾಗಿ ಅಷ್ಟು ಅನುಕೂಲವಿಲ್ಲದಿದ್ದರೂ ಬ್ಯಾಂಕ್ ಸಾಲ ಮಾಡಿ ಗುರುಗಳ ಆದೇಶದಂತೆ ಕಲ್ಯಾಣ ಮಂಟಪ ನಿರ್ಮಿಸಿದೆ. ಆದರೆ ತೀವ್ರ ಹಣಕಾಸಿನ ಮುಗ್ಗಟ್ಟಿನಿಂದಾಗಿ ಸಕಾಲದಲ್ಲಿ ಬ್ಯಾಂಕ್ ಬಡ್ಡಿ ಕಟ್ಟಲಾಗಲಿಲ್ಲ. ಇದರಿಂದ ಬ್ಯಾಂಕ್ ಸಿಬ್ಬಂದಿ ನಮ್ಮ ಕಲ್ಯಾಣ ಮಂಟಪಕ್ಕೆ ಬೀಗ ಹಾಕಿದರು. ಚಿಂತಾಕ್ರಾಂತನಾದ ನಾನು ಗುರುಗಳಲ್ಲಿ ಈ ಬಗ್ಗೆ ತಿಳಿಸಲು ಗುರುನಾಥರು ನಾನಿದ್ದೀನಲ್ಲ, ಭಯ ಬಿಡು ಎಂದು ಧೈರ್ಯ ನೀಡಿ ಕಳುಹಿಸಿದರು. ಇಂದು ಗುರುಕೃಪೆಯಿಂದಾಗಿ ಸಾಲ ಮುಕ್ತನಾಗಿದ್ದು ಎಲ್ಲವೂ ಸುಖವಾಗಿ ನಡೆಯುತ್ತಿದೆ. ಅಂದಿನಿಂದಲೂ ಅವರು ನೀಡುವ ಆದೇಶದ ಪಾಲನೆಯಷ್ಟೇ ನಮ್ಮ ಕೆಲಸವೆಂದು ದೃಢವಾಗಿ ನಂಬಿ ಜೀವನ ನಡೆಸುತ್ತಿದ್ದೇನೆ. ಪ್ರತಿ ಬಾರಿ ಏನೇ ಆಪತ್ತು ಬರುವ ಸಂದರ್ಭದಲ್ಲಿ ಮುಂಚಿತವಾಗಿ ಸ್ವಪ್ನದಲ್ಲಿ ಬಂದು ಗುರುನಾಥರು ನಮ್ಮನ್ನು ಎಚ್ಚರಿಸಿ ಕಾಪಾಡುತ್ತಿರುವರು. ಅದಕ್ಕಿಂತ ಹೆಚ್ಚಿನದೇನು ಬೇಕು ನಮಗೆ ಎಂದು ಕೇಳಿ ಕಣ್ತುಂಬಿಕೊಂಡು ತನ್ನ ಕಥೆಯನ್ನು ಮುಕ್ತಾಯಗೊಳಿಸಿದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.